Sir.
Hi Shilpa ಅವರೇ.
ಹಾಯ್ ಸರ್, ಹೇಗಿದ್ದೀರಾ?
I am good.
Sir, ಇವಾಗ 10 ಸೀಸನ್ ಮುಗಿಸಿದ್ದೀರಾ, 11ನೇ ಸೀಸನ್. ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ವ್ಯಕ್ತಿತ್ವಗಳು ಅಲ್ಲಿ ಒಳಗೆ ಹೋಗಿರ್ತಾರೆ. ಅವ್ರನ್ನ ನಿಭಾಯಿಸುವಂತಹ ಚಾಲೆಂಜ್ ಹೇಗಿರುತ್ತೆ ಸರ್ ನಿಮ್ಗೆ?
See, as long as I know I don't have any personal agenda with them. ಅವ್ರು ಒಳಗಡೆ ಮಾಡೋದು ಶೋಗೋಸ್ಕರ. ಶೋಗೋಸ್ಕರ ಮಾಡ್ಬೇಕಾದ್ರೆ ಸಾವಿರ ಮಾಡಬೇಕಾಗತ್ತೆ. They have to do a lot to survive inside. ಮಾಡಲಿಲ್ಲ ಅನ್ಕೊಳ್ಳಿ, ನೀವಾಗೆ ಹೇಳ್ತೀರ, ಏನು this character is so boring, throw him out ಅಂತ. But if it does, then you say he's overdoing it. So it's a very razor edge actually every contestant is walking on. ನಾವು ಜಸ್ಟ್ ಇಮ್ಯಾಜಿನ್, ಇದೆಲ್ಲ ನಡಿಬೇಕಾದ್ರೆ I just lose my cool, and maybe I also had a bad day. I can have a bad day ಅಲ್ವಾ? ಬಟ್ ಅದನ್ನ ಮರ್ತು ನಾನು ಅಲ್ಲಿ ಯಾಕೆ ನಿಲ್ಬೇಕಾಗತ್ತಂದ್ರೆ ಮೇಡಮ್, ನಾನು if I don't handle it well, and trust me when I say this, it is not an option, it is the only thing I have to do. ಅದು ಚೇಂಜ್ ಆಯಿತು ಅಂದರೆ ಅಲ್ಲೊಂದು ವ್ಯಕ್ತಿತ್ವ ಬಿದ್ದೋಗುತ್ತೆ. That is why I said I have to go on a Friday, because ಅಷ್ಟು ಎಪಿಸೋಡ್ಸ್ ನೋಡಿ ಅದರಲ್ಲಿ ಏನಾದರೂ ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ ಅಂದರೆ ಎಡಿಟೆಡ್ ವರ್ಷನಲ್ಲಿ ಮತ್ತೆ ತರಿಸ್ಕೋತೀವಿ. ಮೇ ಬಿ ಇವ್ರು ಹೇಳಿದ್ರಲ್ಲಿ ಏನೋ ಒಂದು ಬ್ಯಾಕ್ ಡ್ರಾಪ್ ಇರ್ಬೋದು, ತರಿಸ್ಕೊಡೋಣ, ನೋಡೋಣ. ಎಷ್ಟೋ ಸಲ ನಿಮಗೆ ಗೊತ್ತಿರೋ ಹಾಗೆ ನಾನು ಹೋಗಬೇಕಾದ್ರೆ lot of people have this opinion that okay, this week ಈಗ ಹೋದ ತಕ್ಷಣನೇ this character is gonna get it, ಇವನಿಗಿದೆ ಈ ವಾರ ಅಥವಾ ಇವ್ರಿಗಿದೆ ಈ ವಾರ. But have you seen so many times it's just on the other way around because of a perception? ನಾನು ಆ ಡೆಪ್ತಿಗೆ ಹೋಗಿ ನೋಡಲೇಬೇಕಾಗತ್ತೆ, ಆ ತಾಳ್ಮೆ ನನಗೆ ಬೇಕೇ ಆಗುತ್ತೆ. ಸೊ ಇನ್ಫ್ಯಾಕ್ಟ್ ಅಲ್ಲಿ ಒಳಗಡೆ ಹೋದಾಗ ಅವ್ರು ನನ್ನ ಸ್ನೇಹಿತರು, ಸ್ನೇಹಿತರಲ್ಲ, ಅದು ಯಾವುದು ಮುಖ್ಯ ಆಗಲ್ಲ. I have to do a good justice to what is happening there to my best ability. I am not going to say ನಾನು I cannot go wrong. Frankly speaking, ಆ ಶೋ ನಡಿಬೇಕಾದ್ರೆ the moment I am interacting with the contestants, that is where everything can go wrong. Actually, I can talk nonsense, I can talk, ಅಲ್ಲಿ ಏನು ಬೇಕಾದ್ರೆ ಆಗ್ಬೋದು. ಆ್ಯಂಡ್ because ಇವಾಗ ಒಂದ್ಸತಿ ನಾನು ಕಂಟೆಸ್ಟೆಂಟ್ಸಿಗೆ ಹೇಳಿದ್ಮೇಲೆ ಆ ಮಾತು ವಾಪಸ್ ತೊಗೊಳಕ್ಕಾಗಲ್ಲ madam. So to be very clear, and trust me, ಅವ್ರು ಕೇಳಿದ ತಕ್ಷಣ ಉತ್ತರ ಬರಬೇಕು ಅಂದಾಗ, I hope you understand right ನಾವು, ನೀವು ನನಗೊಂದು ಪ್ರಶ್ನೆ ಕೇಳ್ತೀರಿ, ನನ್ನ ಆನ್ಸರ್ ಇಮಿಡಿಯೇಟಾಗಿ ಸ್ಟಾರ್ಟ್ ಆಗಬೇಕು. ಇಲ್ಲ ಅಂದರೆ you will think that I am thinking something or somebody is prompting something here and then I'm got answer ಅಲ್ವಾ? So there is nothing like that. So all this 10 years when ಆ ಇಂಟ್ರಾಕ್ಷನ್ ನಡ್ಬೇಕಾದ್ರೆ it is about me, ನಾನು ಕೊಡೋ ಉತ್ತರಗಳು, ನಾನು ಅವ್ರಿಗೆ ಹ್ಯಾಂಡಲ್ ಮಾಡೋ ರೀತಿ. For that I have to spend a lot of time with my director, my team, the episodes. And In fact ನಾನು Bigg Boss ನಡೀತಾ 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 ನಿಮ್ಗಳಿಗೂ ಒಳ್ಳೆ ಉತ್ತರ ಕೊಡೋಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀನಿ. It's Bigg Boss has taught me a lot.
Sir, 10 season ಅಲ್ಲಿ Bigg Boss ಯಾರು, Bigg Boss ಯಾರು ಅನ್ನೋ ಪ್ರಶ್ನೆಗೆ ನೀವು ಹೇಳಿದ್ರಿ ನಾನೇ Bigg Boss ಅಂತ. ಬಟ್ ನಾವು ಅಬ್ಸರ್ವ್ ಮಾಡುವಾಗೆಲ್ಲ ನೀವು ಬಿಗ್ ಬಾಸ್ಗೆ ಹಾಯ್ Bigg Boss ಹೇಳೋದಾಗಿರ್ಬೋದು, Bigg Boss Bigg Boss ಅಂತ Bigg Boss ಹತ್ರ ಮಾತಾಡೋದಾಗಿರ್ಬೋದು. ಸೊ ಅದೊಂದು ಕ್ವಶನ್ ಇವತ್ತಿಗೂ Bigg Boss ಯಾರು ಅನ್ನೋದು. ಈಗ ನೀವು Bigg Boss ಜೊತೆ ಮಾತಾಡ್ತೀರಾ, ಆ ವಾಯ್ಸ್ ಜೊತೆ ಮಾತಾಡ್ತೀರಾ, ಅದೊಂಥರ ಕಾಡ್ತಾನೆ ಇರುವಂತ ಪ್ರಶ್ನೆ, ಯಾರು Bigg Boss ಅಂತ ಹೇಳಿ.
ಇಲ್ಲಮ್ಮ, ಗಣಪತಿ ಅಂದ್ರೆ ಅವ್ರಿಗೊಂದು ಅಪ್ಪ ಶಿವ ಇರ್ತಾನಂತಲ್ಲ, ಹಾಗೆ.
ನೀವೇ ಅಂತ ಸರ್?
ಪಾಯಿಂಟ್ ಅದಲ್ಲ. See, the point is, does it matter? The fact that everybody likes to believe I am the one, and ಅಲ್ಲಿ ಹೋದ ತಕ್ಷಣ Bigg Boss ಅಂತ ನೀವೇನು ಹೇಳ್ತೀರಿ, ನೀವು ಕೇಳಿದ್ದಕ್ಕೆ ನಾನೇ Bigg Boss ಅಂತ ನಿಮಗೆ ಹೇಳಿದ್ದೆ ನಾನು.
ಹೌದು,
The fact is, it doesn't matter. ಅಲ್ಲಿ what matters is ನನ್ನ ವೀಕ್ಷಕರು ಅದೇ ಹ್ಯಾಪಿ, this rating ಬಂತ, is it doing well? How should it matter who's the Bigg Boss, who's not the Bigg Boss, who's paying, who's not paying, as long as the whole intention of coming together. It's a very consolidated, very big effort of ತುಂಬ ಜನದು ಕೂಡ್ಕೊಂಬಂದಿರೋ ಎಫರ್ಟ್ ಅದು. So the Bigg Boss is actually the number that came finally. So many million, so many billion, ಅದೆಲ್ಲ ಬಂದಾಗ ನಮ್ಮ ಡ್ರೆಸ್ಸಿಗೆ, ಟಕ್ಸಿಡೋಗೆ ಒಂದು ಮೀನಿಂಗ್ ಸಿಗುತ್ತೆ. ಅದು ಬಂದಿಲ್ಲ ಅನ್ಕೊಳ್ಳಿ, ಇದೇ ಪ್ರೋಮೋಗೆ ಇವ್ರು ಹೇಳ್ತಾರೆ 1 million view, 50 lakhs ಇದು, one something PR, PVR, what, it makes no sense. I think the biggest thing for Bigg Boss is the success it has brought in, the ಜನಗಳ ಪ್ರೀತಿ, ಜನಗಳ ಒಂದು ಆತುರದಿಂದ 9 ಮತ್ತು 9:30ಗಾಗಿ ಕಾಯ್ತಾರಲ್ಲ, that whole thing is making everybody become so humble. ನೀವು ಕೇಳಿದಾಗ ಹೇಳಲೇಬೇಕು, ಹೇಳ್ತೀವಿ ಅಷ್ಟೇ. Because ಅದು ಹೇಳಲಿಲ್ಲ ಅಂದರೆ ನಮ್ಮ ಮಾರ್ಕೆಟಲ್ಲಿ ನಡೆಯೋದಿಲ್ಲ.
ಬಟ್ ಅದು ತುಂಬಾ ವೈರಲ್ ಆಗಿತ್ತು ಸರ್ ಆಗ, ಅದಕ್ಕೋಸ್ಕರ ಯಾರು ಕೇಳಿರ್ಲಿಲ್ಲ Bigg Boss ಯಾರು ಅಂತ ಗೊತ್ತಿರ್ಲಿಲ್ಲ, ಎಲ್ರಿಗೂ ಗೊತ್ತಾಯ್ತು ಅಂತ. ಅದಕ್ಕೆ ಈ ಪ್ರಶ್ನೆ ನೀವು ಈ ಸತಿ ಕೇಳಿದೆ sir.
I think, see, basically ಅದನ್ನು ಜನಗಳಲ್ಲೇ ನೋಡಿದ್ದೀನಿ ನಾನು. ಅವ್ರು Bigg Boss ಯಾರು ಅಂತಂದರೆ ನನ್ನ ಹೆಸರೇ ತೊಗೊಂತಾರೆ, ಹೇಳ್ತಾರೆ, ಮಾಡ್ತಾರೆ. That is when even I realise, okay, it's a perception.
ಹೌದು.
So ಅದ್ರ ಪ್ರಕಾರ ನಾವು ಮಾತಾಡಬೇಕಾಗತ್ತೆ, ಇರಬೇಕಾಗತ್ತೆ, ಅದ್ರ ತೂಕವಾಗಿರ್ಬೇಕಾಗತ್ತೆ ವೇದಿಕೆ ಮೇಲೆ ಅಂತ. So just going ahead.
Prakash.